ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರ್ಸೋಣ. ಯುಧಿಷ್ಠಿರ ಏನು ಮಾಡ್ತಾನೆ, ಪಟ್ಟಾಭಿಷೇಕ ಅವನಿಗೆ ಅಂತ ನಿರ್ಧಾರ ಆದಮೇಲೆ ಅದರ ಒಂದು ತೀರ್ಮಾನವನ್ನು ತನ್ನ ದೊಡ್ಡಪ್ಪ ಧೃತರಾಷ್ಟ್ರನಿಗೆ ಕೊಡ್ತಾನೆ. ಏಕೆ ಅಂತಂದರೆ ಆ ರಾಜ್ಯ ಧೃತರಾಷ್ಟ್ರನಿಗೆ ಆಗಬೇಕಾಗಿತ್ತು, ಅವನು ಹಿರಿ ಮಗ. ಆದರೆ ಅವನ ಕುರುಡುತನದಿಂದಾಗಿ ಅವನಿಗೂ ದಕ್ಕಲಿಲ್ಲ. ಇನ್ನು ಅವನ ಮಗ ದುರ್ಯೋಧನನಿಗೂ ಅದು ದಕ್ಕದೇ ಇರೋದು ಬೇಡ ಅಂತ ಹೇಳಿಬಿಟ್ಟು ಯುಧಿಷ್ಠಿರ ಏನು ಮಾಡ್ತಾನೆ, ನೀವು ಯಾವ ಸ್ಥಳವನ್ನು ಹೇಳ್ತೀರೋ ಆ ಸ್ಥಳವನ್ನು ನಾನು ಆಳ್ತೀನಿ, ಇಲ್ಲಿ ದುರ್ಯೋಧನ ಆಳಲಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಈ ಮಾತಿನಿಂದ ಸಭೆಯೆಲ್ಲ ಕಂಗೆಟ್ಟು ಹೋಗುತ್ತೆ. ಹಾಗೆ ದುರ್ಯೋಧನ ಇತರರಿಗೆ ಸಂತೋಷನೂ ಆಗುತ್ತೆ, ಪಾಂಡವರ ಇತರರಿಗೆಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಭೀಮ ಬಹಳ ಬೇಜಾರು ಮಾಡಿಕೊಂಡು ಆ ಸ್ಥಳವನ್ನು ಬಿಟ್ಟು ಹೊರಟೋಗ್ತಾನೆ. ಆ ಜಾಗವನ್ನೇ ಬಿಟ್ಟು ಹೋಗಿಬಿಡಬೇಕು, ಆ ಊರನ್ನೇ ಬಿಟ್ಟು ಹೋಗಿಬಿಡಬೇಕು ಅಂತ ಹೇಳಿಬಿಟ್ಟು ತನ್ನ ಹಿಂಬಾಲಕನಾದ ಗೋಪುವನ್ನು ಕರ್ಕೊಂಡು ಹೊರಟು ಬಿಡ್ತಾನೆ. ಎಲ್ಲಿ ಹೋದ ಅಂತ ಅವನಿಗೆ ಗೊತ್ತಾಗೋದಿಲ್ಲ, ಅವನು ಎಲ್ಲಿ ಹೋದ ಅಂಥೇಳಿ. ಆಗ ಕೃಷ್ಣ ಏನು ಮಾಡ್ತಾನೆ, ತಾನು ಅವನನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಸಭಾ ಮಂಟಪದಿಂದ ಹೊರಗಡೆ ಬಂದ ಭೀಮ ತನ್ನ ಅನುಚರನಾದ ಗೋಪುಗೆ ಹೇಳ್ತಾನೆ, ರೇಖಾ ಮತ್ತು ಮಾಲಾರ ಮುಖಾಂತರ ತನ್ನ ತಾಯಿಗೆ ದ್ರೌಪದಿಗೆ ಜಲಂಧರೆಗೆ ಸಂದೇಶವನ್ನು ಕಳಿಸು ಅಂತ ಹೇಳಿಬಿಟ್ಟು ತನ್ನ ಸಂದೇಶವನ್ನು ಹೇಳ್ತಾನೆ. ಇವನ ಪ್ರಯಾಣದ ಸನ್ನಾಹವನ್ನು ನೋಡಿ ಗೋಪು ಕೇಳ್ತಾನೆ, ಎಲ್ಲಿ ಹೊರಟಿದ್ದೀರಾ ಪ್ರಭು ಅಂತ. ನಿನಗೆ ಯಾಕೆ ಅದು, ನಾನು ಎಲ್ಲಿ ಬೇಕಾದರೂ ಹೋಗ್ತೀನಿ, ನೀನು ಸುಮ್ಮನೆ ಬಲಿಯನ ಹತ್ರಕ್ಕೆ ಹೊರಟೋಗು ಅಂತ ಭೀಮ ಹೇಳ್ತಾನೆ. ಭೀಮನಿಗೆ ಇನ್ನೂ ಸಿಟ್ಟಿಳಿದಿರಲ್ಲ. ಆದರೆ ಗೋಪು ಕೂಡ ಅಷ್ಟೇ ದೃಢತೆಯಿಂದ ಹೇಳ್ತಾನೆ, ಇಲ್ಲ ನಾನು ನಿಮ್ಮ ಜೊತೆಗೆ ಬರ್ತೀನಿ, ಈಗಲೇ ಒಂದು ನನಗೆ ಇಷ್ಟ ಆಗದೇ ಇರುವಂತಹ ಒಂದು ಆಕ್ಷೇಪ ಆಗೋಗಿದೆ, ಏಕೆಂದರೆ ನಾನು ವಾರಣಾವತಕ್ಕೆ ನಿಮ್ಮ ಜೊತೆಗೆ ಬಂದಿರಲಿಲ್ಲ, ನೀವು ನನ್ನನ್ನು ಕರ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಏನೇನೋ ಕಷ್ಟಕ್ಕೆ ಸಿಕ್ಕ ಹಾಕ್ಕೊಂಡ್ರಿ ಅಂತಾನೆ. ನನ್ನ ಕಷ್ಟವನ್ನು ನೀನು ಹೇಗೆ ತಪ್ಪಿಸ್ತಿದ್ದೆ, ನಿನ್ನನ್ನು ನಾನು ಕರ್ಕೊಂಡು ಹೋಗಿದ್ದರೆ 5 ಜನನ ಹೊತ್ಕೊಂಡು ಹೋಗೋ ಬದಲು 6 ಜನನ ಹೊತ್ಕೊಂಡು ಹೋಗಬೇಕಾಗಿತ್ತು ಅಂತ ಭೀಮ ಹೇಳ್ತಾನೆ. ಆಗ ಗೋಪು ಚಿಕ್ಕಂದಿನಿಂದನೂ ಆ ಭೀಮನ ಜೊತೆ ಬೆಳೆದಿದ್ದರಿಂದ ಅವನಿಗೆ ಭೀಮನ ಜೊತೆ ಒಂಥರ ಸಲುಗೆ ಇತ್ತು. ಅದೇನೋ ಹೇಳ್ತಾನೆ ಮತ್ತೆ ಅವನು, ಏನೇ ಇರಲಿ ನಾನು ನಿಮ್ಮ ಜೊತೆಲಿ ಇದ್ದಿದ್ದರೆ ನೀವು ಆ ರಾಕ್ಷಸಿನ ಮದುವೆ ಆಗೋಕ್ಕೆ ನಾನು ಎಂದೂ ಬಿಡ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಆಗ ಭೀಮ ಹೇಳ್ತಾನೆ, ನೀನು ಬಾಯಿ ಬಿಡೋ ಅಷ್ಟರಲ್ಲಿ ಅವಳು ನಿನ್ನನ್ನು ಹಸಿ ಹಸಿಯಾಗಿ ನುಂಗು ಬಿಡ್ತಿದ್ಲು, ನನ್ನ ಹೆಂಡ್ತಿನ ಅಂತ ಇದೆಯಾ ಅಂತ ಅಂತಾನೆ. ಆಗ ಗೋಪು ಹೇಳ್ತಾನೆ, ಇನ್ನು ಮೇಲೆ ಒಬ್ಬರೇ ಹೋಗೋಕ್ಕೆ ನಾನು ಬಿಡೋದಿಲ್ಲ, ನಿಮಗೆ ದಣಿವಾದರೆ ನಿಮ್ಮ ಮೈ ಒತ್ತೋದು ಯಾರು, ತಲೆನೋವು ಬಂದರೆ ತಲೆ ನೀವವ್ರು ಯಾರು, ನಾನಿಲ್ಲದೆ ಅದೆಲ್ಲ ಹೇಗೆ ನಡೆಯುತ್ತೆ, ಅಘೋರಿ ಗುಡಿಸ್ಲ ಹತ್ರ ನಾನು ಇಲ್ದಿದ್ದರೆ ನಿಮ್ಗೇನಾಗ್ತಿತ್ತು ಗೊತ್ತಾ ಅಂಥೇಳಿ ಹೇಳ್ತಾನೆ. ಇವನ ಹರಟೆಗೆ ಭೀಮನಿಗೆ ಬೇಜಾರಾಗುತ್ತೆ. ಏ ಸಾಕಪ್ಪ, ಹರಡಬೇಡ ನೀನು, ಎಲ್ಲಿಗೆ ಹೋಗ್ತೀನೋ ನನಗೆ ಗೊತ್ತಿಲ್ಲ, ನಿನ್ನನ್ನು ಹೇಗೆ ಕರ್ಕೊಂಡು ಹೋಗಲಿ ನಾನು ಅಂತಾನೆ. ನೀವು ಎಲ್ಲಿಗೆ ಹೋಗ್ತೀರೋ ನಾನು ಅಲ್ಲಿಗೆ ಬರ್ತೀನಿ, ಪ್ರಭು ಎತ್ತ ಹೋದರೆ ಅತ್ತ ಈ ಗೋಪು ಬರ್ತಾನೆ ಅಂತೇಳಿ ಹೇಳ್ತಾನೆ.
ಸರಿ, ಹಾಗೆ ಆಗಲಿ, ಆದರೆ ನೀನೊಬ್ಬ ಮೂರ್ಖ ಆಗ್ತೀಯ ನನ್ನ ಜೊತೆಗೆ ಬಂದರೆ. ಏಕೆಂದರೆ ಮುಂದೆ ನನ್ನ ಜೊತೆ ಬಂದಿದ್ದಕ್ಕೆ ನೀನು ದುಃಖ ಪಡಬೇಕಾಗುತ್ತೆ, ಜೊತೆಗೆ ನೀನೇನನ್ನ ಸತ್ಗಿದ್ದು ಹೋದರೆ ನಿನ್ನ ಹೆಂಡತಿ ನನ್ನನ್ನು ಬೈತಾಳೆ ಅಂಥೇಳಿ ಹೇಳ್ತಾನೆ. ಆಗ ಗೋಪು ಹೇಳ್ತಾನೆ, ಅಯ್ಯೋ ನಾನು ಸತ್ತರೆ ಅವಳಿಗೆ ಒಳ್ಳೆ ಶಾಸ್ತ್ರಿ ಆಯಿತು ಅಂತ ಅಂದ್ಕೊಳ್ಳೋಣ, ಏಕೆಂದರೆ ನೀವು ಅರಗಿನ ಮನೆಯಲ್ಲಿ ತಪ್ಪಿಸ್ಕೊಂಡು ಹೋದ್ರಲ್ಲ, ಆಗ ನಾನು ನಿಮ್ಮ ಜೊತೆ ಹೋಗಲಿಲ್ಲ, ನೀನೊಬ್ಬ ಹೇಡಿ ಅಂದ್ಬಿಟ್ಟು ಹಗಲು ಇರುಳಿ ನನ್ನನ್ನು ಪೀಡಿಸ್ತಾ ಇದ್ಲು, ಈಗ ನಿಮ್ಮನ್ನು ಕೈ ಬಿಟ್ಟೆ ಅಂತ ಅವಳಿಗೆ ಹೇಳೋಕ್ಕೆ ಅವಕಾಶನೇ ಕೊಡಕೂಡ್ದು, ಹಾಗಾಗಿ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತೇಳಿ ಹೇಳ್ತಾನೆ. ಭೀಮನಿಗೆ ಈ ಮಾತುಗಳಿಂದ ಬೇಸರ ಆಗ್ತಾ ಇರುತ್ತೆ. ಆಯಿತು, ಏನಾದರೂ ಮಾಡು, ಮೊದಲು ಹೋಗ್ಬಿಟ್ಟು ನನ್ನ ಎಲ್ಲ ಶಸ್ತ್ರಗಳನ್ನು ತೊಗೊಂಡು ಬಾ ಅಂಥೇಳಿ ಹೇಳ್ತಾನೆ. ಭೀಮನಿಗೆ ಸಿಟ್ಟು ಬಂದಾಗ ಅವನು ಚಟ ಚಟ ಅಂತ ನಿರ್ಧಾರ ಮಾಡ್ತಾ ಇರ್ತಾನೆ. ಶಿಬಿರಕ್ಕೆ ಹೋಗ್ತಾನೆ. ತನ್ನ ಸಾರಥಿಗೆ ಮತ್ತು ಸೇವಕರಿಗೆ ರಥವನ್ನು ಸಜ್ಜು ಮಾಡಿ ಅಂತ ಹೇಳ್ತಾನೆ. ದೀರ್ಘ ಪ್ರವಾಸಕ್ಕೆ ಹೊರಡೋದಕ್ಕೆ ಅಂತ ಸಿದ್ಧ ಆಗ್ತಾನೆ. ಅದಕ್ಕೆ ಬೇಕಾದ ಸಾಮಗ್ರಿಗಳು, ಎತ್ತಿನ ಗಾಡಿಗಳು, ಕುದುರೆಗಳು ಎಲ್ಲವನ್ನು ಸಿದ್ಧ ಮಾಡು ಅಂಥೇಳಿ ಹೇಳ್ತಾನೆ. ಸರಿ, ಇವನು ಹೇಳಿದ ಕೆಲಸವನ್ನೆಲ್ಲ ಮಾಡಿಕೊಂಡು ಗೋಪು ಧಣಿಯ ಹತ್ತಿರಕ್ಕೆ ಹಿಂತಿರುಗಿ ಬರ್ತಾನೆ. ಭೀಮ ಕುದುರೆಗಳ ಲಗಾಮನ್ನು ಹಿಡಿದು ಬಲವಾಗಿ ಕುದುರೆಗಳನ್ನು ಹೊಡಿತಾನೆ. ತಮಗೆ ಶಕ್ತಿ ಇದ್ದಷ್ಟು ವೇಗದಿಂದ ರಥವನ್ನು ಕುದುರೆಗಳು ಎಳೆಯುತ್ತವೆ. ರಥದಲ್ಲಿ ಕುಳಿತಿದ್ದ ಗೋಪುಗೆ ಮೈ ಮೂಳೆಗಳೆಲ್ಲ ಮುರಿತಾ ಇದೆಯಾ ಅನಿಸುತ್ತೆ. ನಿಸ್ಸಹಾಯಕನಾಗಿ ಕೂಗ್ಕೋತಾನೆ, ಪ್ರಭು, ಕುದುರೆಗಳನ್ನು ಅಷ್ಟೊಂದು ಬಿರುಸಾಗಿ ಹೊಡಿಬೇಡಿ, ನನ್ನ ಕೈಲಿ ನೋಡೋಕ್ಕಾಗೋದಿಲ್ಲ ಅಂತ. ಆದರೆ ಅವನ ಕಡೆ ಭೀಮ ತಿರುಗು ನೋಡೋದಿಲ್ಲ. ಸುಮ್ಮನೆ ಇರಲಿಲ್ಲ ಅಂದರೆ ರಥದಿಂದ ಕೆಳಗೆತ್ತಿ ನಿನ್ನ ಬಿಸಾಕ್ಬಿಡ್ತೀನಿ ಅಷ್ಟೇ, ಬರಬೇಡ ಅಂತ ಹೇಳಿದ್ನೋ ಇಲ್ಲೋ, ಹಿಂದಕ್ಕೆ ಹೋಗು ಅಂತಂದರೆ ಹೋಗಬೇಕು ನೀನು ಅಂತಾನೆ. ಇಲ್ಲ, ನಾನು ಹಿಂದಕ್ಕೆ ಹೋಗಲ್ಲ, ನನ್ನ ಮೂಳೆಗಳೆಲ್ಲ ಮುರಿದು ಹೋದರೆ ನಿಮ್ಮನ್ನು ನೋಡ್ಕೊಳ್ಳೋರು ಯಾರು ಅಂತ ನನಗೆ ಯೋಚನೆ ಅಂತ ಗೋಪು ಹೇಳ್ತಾನೆ. ನೋಡು, ನಿನ್ನ ಮೂಳೆ ಮುರಿಬಾರ್ದು ಅಂದರೆ ಎದ್ದು ನಿಂತ್ಕೊಂಡು ರಥದ ಅಕ್ಕಪಕ್ಕಗಳನ್ನು ಹಿಡ್ಕೊ, ಆಗ ನಿನಗೆ ಈ ಅಲುಗಾಟದ ಅನುಭವ ಆಗೋದಿಲ್ಲ ಅಂತ ಭೀಮ ಹೇಳ್ತಾನೆ. ಹಾಗೆ ಅವರ ಒಂದು ಪ್ರಯಾಣ ಮುಂದುವರಿಯುತ್ತೆ. ಸಂಜೆ ಆಗುತ್ತೆ. ಭೀಮ ರಥವನ್ನು ಒಂದು ಕಡೆ ನಿಲ್ಲಿಸ್ತಾನೆ. ಕೆಳಗಡೆ ಇಳಿದು ರಾತ್ರಿಗೆ ಬಿಡಾರ ಹೂಡು ಅಂತ ಸಾರಥಿಗೆ ಮತ್ತು ಸೇವಕರಿಗೆ ಹೇಳ್ತಾನೆ. ಕುದುರೆಗಳನ್ನು ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಪಕ್ಕದ ಹಳ್ಳಿಗೆ ಹೋಗ್ಬಿಟ್ಟು ಹಾಲನ್ನು ತಗೊಂಬ ಅಂತ ಗೋಪನ್ ಕಳಿಸ್ತಾನೆ. ಇನ್ನು ಈ ಪಾಂಡು ಚಕ್ರವರ್ತಿಯ ಮಗ ರಾಜ ವೃಕೋದರ ತಮ್ಮ ಹಳ್ಳಿಗೆ ಬಂದಿದ್ದಾನೆ ಅಂತ ಕೇಳಿಬಿಟ್ಟು ಹಳ್ಳಿಗರೆಲ್ಲ ಓಡೋಡಿ ಬರ್ತಾರೆ. ಅವನ ಗೌರವಾರ್ಥವಾಗಿ ಒಂದು ಔತಣವನ್ನು ಮಾಡ್ತೀವಿ ಅಂತ ಹೇಳಿ ಅವನಿಗೆ ಒತ್ತಾಯ ಮಾಡ್ತಾರೆ. ರಥಗಳನ್ನು ತೊಳಿಲಿಕ್ಕೆ ಸೇವಕರಿಗೆ ನೆರವಾಗ್ತಾರೆ. ಕುದುರೆಗಳಿಗೆ ಅಂದ್ಬಿಟ್ಟು ಹುಲ್ಲು ಹುರುಳಿಗಳನ್ನೆಲ್ಲ ತಂದು ಕೊಡ್ತಾರೆ. ಔತಣದ ಊಟನೂ ಆಗತ್ತೆ. ಎಲ್ಲ ಊಟ ಮಾಡಿ ನದಿ ದಡದ ಹತ್ರ ಇದ್ದ ಒಂದು ರಥದ ಹತ್ರ ಭೀಮ ಮಲಗಿಬಿಡ್ತಾನೆ. ಗೋಪು, ಸಾರಥಿ ಮತ್ತು ಅವನ ಸೇವಕರು ಎಲ್ಲರೂ ಅವನ ಸುತ್ತ ಚಕ್ರಾಕಾರದಲ್ಲಿ ಮಲ್ಕೊಳ್ತಾರೆ. ಮಾರನೇ ದಿನ ಆಗುತ್ತೆ, ಸೂರ್ಯೋದಯ ಆಗುತ್ತೆ. ಸ್ವಲ್ಪ ಹೊತ್ತಿಗೆ ಭೀಮ ಬಿಡಾರ ಮಾಡಿದ ಜಾಗಕ್ಕೆ ಕೃಷ್ಣ, ಸಹದೇವ ಮತ್ತು ಸಾತ್ಯಕಿ ಮೂರು ಜನವು ಬಂದಿರ್ತಾರೆ. ಬೆಳಗಿನ ಸಂಧ್ಯಾವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಡೋಕ್ಕೆ ಅಂತ ನದಿಗೆ ಭೀಮ ಹೋಗಿದ್ದಾನೆ ಅಂಥೇಳಿ ಅವರಿಗೆ ಗೊತ್ತಾಗತ್ತೆ. ತಮ್ಮ ರಥಗಳನ್ನು ಕೂಡ ಅಲ್ಲೇ ನಿಲ್ಲಿಸ್ಬಿಟ್ಟು ಅವರು ನದಿ ಕಡೆಗೆ ಹೊರಡ್ತಾರೆ ಭೀಮನ ಭೇಟಿ ಮಾಡೋಕ್ಕೆ. ಇನ್ನು ಗೋಪು ಚಿಕ್ಕ ಚಿಕ್ಕ ಹರಳುಗಳನ್ನು ಚಿಪ್ಪುಗಳನ್ನು ಎಲ್ಲ ತಗೊಂಡು, ಹರಳು ಅಂದರೆ ಕಲ್ಲುಗಳು, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಒಂದು ವಿಸ್ತಾರವಾದ ನಕ್ಷೆಯನ್ನು ರಚನೆ ಮಾಡ್ತಾ ಇರ್ತಾನೆ. ಜೊತೆಗೆ ದೂರ ನಿಂತ್ಕೊಂಡು ನೋಡೋದು, ಅದನ್ನು ಪರೀಕ್ಷೆ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇರ್ತಾನೆ. ಕೃಷ್ಣ ಕೇಳ್ತಾನೆ, ಗೋಪು ನಿನ್ನ ಒಡೆಯ ಎಲ್ಲಿ ಅಂತ. ಮೊದಲು ಗೋಪು ಉತ್ತರ ಕೊಡೋದಿಲ್ಲ. ಹೊಸ ಮಾದರಿಯಲ್ಲಿ ಆ ಕಲ್ಲುಗಳನ್ನು ಜೋಡಿಸ್ತಾ ಇರ್ತಾನೆ. ಕೃಷ್ಣ ಮತ್ತು ಒಂದು ಸತಿ ಕೇಳ್ತಾನೆ. ಆಗ ಮುಖವನ್ನು ಸಿಟ್ಟು ಮಾಡಿಕೊಂಡು ಭೀಮ ಸೊಂಟದುದ್ದ ನೀರಲ್ಲಿ ಸಂಧ್ಯಾ ಮಾಡ್ತಿದ್ದಂತಹ ನದಿಯನ್ನು ತೋರಿಸ್ತಾನೆ. ಗೋಪು, ಇದೇನು ನೀನು ಮಾಡ್ತಾ ಇರೋದು ಈ ಹರಳುಗಳಿಂದ ಅಂತ ಕೃಷ್ಣ ಕೇಳ್ತಾನೆ. ಕೋಪ ಬಂದಿರುತ್ತೆ ಗೋಪುಗೆ. ನೀವು ಯಾಕೆ ನಮ್ಮಿಂದ ಬಂದ್ರಿ, ನಮಗೆ ನೀವು ಬಂದಿದ್ದು ಇಷ್ಟ ಇಲ್ಲ ಅಂತೇಳಿ ಹೇಳ್ತಾನೆ. ಆದರೆ ಕೃಷ್ಣ ಏನು ಮಾತಾಡದೆ ಅಭಿಮಾನದಿಂದ ಮುಗುಳ್ನಗೆಯನ್ನು ನಗ್ತಾನೆ. ಗೋಪು, ಸಿಟ್ಟಾಗಬೇಡಪ್ಪ, ಇಷ್ಟೊಂದು ಕಲ್ಲುಗಳು ಇಟ್ಕೊಂಡು ಏನು ಮಾಡ್ತಾ ಇದೀಯಾ ಅಂತ ಇನ್ನೊಮ್ಮೆ ಕೇಳ್ತಾನೆ. ಆಗ ಗೋಪು ಹೇಳ್ತಾನೆ, ಹೊಸ ನಗರವೊಂದನ್ನು ಕಟ್ಟಬೇಕು ಅಂತ ನಾವು ನಕ್ಷೆ ಹಾಕ್ತಾ ಇದ್ದೀವಿ, ಅಂದರೆ ತಾನು ಮತ್ತು ತನ್ನ ಒಡೆಯ ಭೀಮ ಇಬ್ಬರು ಸೇರಿ ಮಾಡಿದ್ದು ಅಂಥೇಳಿ ಗೋಪು ಹೇಳ್ತಾನೆ. ಕೃಷ್ಣಂಗೆ ನಗು ಬರುತ್ತೆ. ಮಾಡು ಮಾಡು, ಒಳ್ಳೆಯದು, ಇದು ಕೂಡ ಒಂದೊಂದು ಸಲ ಉಪಯೋಗಕ್ಕೆ ಬರುತ್ತೆ ಅಂತೇಳಿ ಹೇಳ್ತಾನೆ. ಇಷ್ಟು ಹೊತ್ತಿಗೆ ಅತಿಥಿಗಳಿಗೆ ಮತ್ತು ಅವನ ಪರಿವಾರಕ್ಕೆ ಹಾಲು ಅನ್ನ ಎಲ್ಲವನ್ನು ಹಳ್ಳಿಯವ್ರು ತಂದಿರ್ತಾರೆ. ನೋಡಿದ್ರೆ ಮೂರನೇದು ಇನ್ನೊಂದು ರಥ ಬಂದಿರುತ್ತೆ, ಹೊಸವು ಬಂದಿವೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಕೃಷ್ಣನನ್ನು ತಕ್ಷಣ ಅವ್ರು ಗುರುತು ಹಿಡಿತಾರೆ. ಕೆಲವೇ ದಿನದ ಕೆಳಗಡೆ ಮದುವೆ ಮೆರವಣಿಗೆ ಹೊರಟಿರುತ್ತಲ್ಲ ಕಾಂಪಿಲ್ಯದಿಂದ ಹಸ್ತಿನಾಪುರಕ್ಕೆ, ಆಗ ನೋಡಿರ್ತಾರೆ, ಎಲ್ಲರೂ ನಮಸ್ಕಾರನೂ ಮಾಡಿರ್ತಾರೆ. ಇಂತಹ ದೈವ ಸಮಾನವಾದ ವಾಸುದೇವ ಬಂದಿದ್ದಾನೆ, ಅದು ನಮ್ಮ ಮಧ್ಯೆ ಇದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅವನ ಪಾದಕ್ಕೆ ಬಿದ್ದು ಆಶೀರ್ವಾದ ಬೇಡ್ತಾರೆ. ಕೃಷ್ಣ ಮತ್ತು ಅವನ ಸಂಗಾತಿಗಳು ಅಲ್ಲಿ ಬಿಡಾರವನ್ನು ಹೂಡೋಕ್ಕೆ ತಮ್ಮ ಸೇವಕರಿಗೆ ಹೇಳಿ ನದಿ ತೀರಕ್ಕೆ ಹೋಗ್ತಾರೆ. ಅಲ್ಲಿ ಸ್ನಾನಕ್ಕೆ ಸಂಧ್ಯಾವಂದನೆಗೆ ನೀರಿಗೆ ಇಳಿದಾಗ ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಭೀಮನನ್ನು ಕೃಷ್ಣ ಮಾತಾಡಿಸ್ತಾನೆ. ಭೀಮ, ನಾವು ಬಂದಿದ್ದೀವಿ ಅಂತ. ಆದರೆ ಭೀಮ ಏನು ಉತ್ತರ ಕೊಡದೆ ಮುಖವನ್ನು ಪಕ್ಕ ತಿರುಗಿಸ್ಕೋತಾನೆ. ಕೃಷ್ಣ ಮತ್ತು ಅವನ ಸಂಗಾತಿಗಳು ನದಿಯಲ್ಲಿ ಮುಳುಗಿ ಹೇಳ್ತಾರೆ. ಅವಸರ ಅವಸರವಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾರೆ. ಭೀಮ ನದಿಯಿಂದ ಎದ್ದು ಬಂದಾಗ ಕೃಷ್ಣ ಮತ್ತು ಅವನ ಸಂಗಾತಿಗಳು ಅವನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆದರೆ ಅವರು ಮುಟ್ಟಿದ್ರೆ ಮೈಲ್ಗೇನೇನೋ ಅನ್ನೋ ಹಾಗೆ ಭೀಮ ತನ್ನ ಪಾದಗಳನ್ನು ಅವ್ರ ಕಡೆಗೆ ಕೊಡೋದಿಲ್ಲ, ಪಕ್ಕಕ್ಕೆ ಜರುಗಿಸ್ಕೊಳ್ತಾನೆ. ಏಕೆಂದರೆ ಅವನಿಗೆ ಬಹಳ ಸಿಟ್ಟು ಬಂದಿರುತ್ತೆ, ಸಿಟ್ಟಿನಿಂದ ಮುಖವೆಲ್ಲ ಕೆಂಪಗಾಗಿರುತ್ತೆ. ಕೃಷ್ಣ ಮಧುರವಾದ ಧ್ವನಿಯಲ್ಲಿ ಕರೀತಾನೆ, ಭೀಮ ಬಾ ಅಂತ. ಆದರೆ ಭೀಮ ಹೊರಟಾಗ ಹೇಳ್ತಾನೆ, ನನ್ನನ್ನು ಪೀಡಿಸಬೇಡಿ, ನನ್ನನ್ನು ಹಿಂದೆ ಕರ್ಕೊಂಡು ಹೋಗೋಕ್ಕೆ ಅಂತ ನೀವು ಬಂದಿದ್ದೀರ, ನನಗೆ ಗೊತ್ತಿದೆ, ಆದರೆ ನಾನು ಬರೋದಿಲ್ಲ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಹೇಳ್ತಾನೆ, ನೀನು ಹಸ್ತಿನಾಪುರಕ್ಕೆ ಬರಬೇಕು ಅಂತ ನನಗೇನು ಆಸೆ ಇಲ್ಲ, ಆದರೆ ನೀನು ಎಲ್ಲಿಗೆ ಹೋದರೆ ನಿನ್ನ ಜೊತೆಗೆ ನಾವು ಇರಬೇಕು ಅಂತ ಬಂದಿದ್ದೀವಿ ಅಂಥೇಳಿ ಹೇಳ್ತಾನೆ. ಆದರೆ ಭೀಮ ಸಿಟ್ಟಿನಿಂದ ಅಬ್ಬರಿಸ್ತಾನೆ, ಏ ಕೃಷ್ಣ, ನೀನೊಬ್ಬ ಕಪಟಿ, ಸಹದೇವ ನೀನು ಕೂಡ ಅಷ್ಟೇ, ನೀವೆಲ್ಲರೂ ಕಪಟಿಗಳು, ಹೊರಟೋಗ್ರಿ ಅಂತಾನೆ. ಆದರೆ ನಮ್ಮ ಮಾತನ್ನು ಕೇಳು ಅಂತ ಕೃಷ್ಣ ಮೃದುವಾಗೇ ಹೇಳ್ತಾನೆ. ಭೀಮ ಅವನ ಕಡೆ ತಿರುಗ್ತಾನೆ. ಆಮೇಲೆ ಹೇಳ್ತಾನೆ, ನೋಡು, ನಿನ್ನ ಮಾತು ಕೇಳೋ ಇಷ್ಟ ಇಲ್ಲ ನನಗೆ, ಎಲ್ಲವನ್ನೂ ಮೀರಿದಂತಹ ಕಪಟಿ ನೀನು ಅಂತ ಹೇಳ್ತಾನೆ. ಆಮೇಲೆ ನೀವೆಲ್ಲ ಹಸ್ತಿನಾಪುರದ ಕಡೆಗೆ ಹೋಗಿ ನನ್ನ ಹತ್ರ ಬರಬೇಡಿ ಅಂದ್ಬಿಟ್ಟು ಕೃಷ್ಣನ ಕಡೆ ಬೆನ್ನು ಮಾಡಿ ತನ್ನ ಬಿಡಾರದ ಕಡೆಗೆ ಭೀಮ ಹೊರಡ್ತಾನೆ. ಆದರೆ ಕೃಷ್ಣ ಸಹದೇವ ಸಾತ್ಯಕಿಗಳು ಬೇರೆ ಹೋಗದೆ ಅವನ ಜೊತೆಯಲ್ಲೇ ನಡೀತಾರೆ. ಕೃಷ್ಣ ಹೇಳ್ತಾನೆ, ಅಣ್ಣ, ನನಗೆ ಹಸ್ತಿನಾಪುರಕ್ಕೆ ಹಿಂತಿರುಗಿ ಹೋಗೋಕ್ಕೆ ಧೈರ್ಯ ಬರುತ್ತಾ ನೀನಿಲ್ದಿದ್ರೆ ಅಂತಾನೆ. ಆಗ ಭೀಮ ಗದರಿಸ್ತಾನೆ, ನೋಡು, ನಿನ್ನ ಉಪಾಯಗಳನ್ನು ಇಲ್ಲಿ ಬಿಚ್ಚಬೇಡ, ನಿನ್ನ ಮಾತು ಒಂದನ್ನು ನಾನು ನಂಬಾರ್ದು ಅಂತ ನಿಶ್ಚಯ ಮಾಡ್ಕೊಂಬಿಟ್ಟಿದ್ದೀನಿ ಅಂತಾನೆ. ಕೃಷ್ಣ ಹೇಳ್ತಾನೆ, ಯಾಕೆ ನಿನ್ನನ್ನು ಬಿಟ್ಟು ಹೋದರೆ ಅಮ್ಮ ಉಪವಾಸ ಮಾಡಿ ಸಾಯ್ತಾಳೆ ಅಂತಾನೆ. ಆಗ ಭೀಮ ನಗ್ತಾನೆ, ಇಂತಹ ವಂಚಕರಿಗೆ ಜನ್ಮ ಕೊಟ್ಟ ತಪ್ಪಿಗೆ ಆಕೆ ಯಾವತ್ತೋ ಸಾಯಬೇಕಾಗಿತ್ತು ಅಂದ್ಬಿಟ್ಟು ಸಹದೇವನ ಕಡೆಗೆ ತೋರಿಸ್ತಾನೆ. ಅಂದರೆ ತನ್ನ ನಾಲ್ಕು ಜನ ಅಣ್ಣ ತಮ್ಮಂದರಿಗೆ ಅವನು ಪ್ರತಿನಿಧಿ ಅನ್ನೋ ಹಾಗೆ. ಈ ಕಣಿ ಹೇಳೋವನ ಸಹವಾಸನೂ ಬೇಡ, ಮೌನದಿಂದ ಇದ್ದು ತನ್ನ ಭಾಳ ಜಾಣ ಅಂತ ನಟಿಸ್ತಾನೆ. ನಾನು ಯುವರಾಜ ಆಗ್ತೀನಿ ಅಂತ ಭವಿಷ್ಯ ಹೇಳಿದ್ದ, ಎಲ್ಲಾದೆ ಆಗಲೇ ಇಲ್ವಲ್ಲ, ಎಷ್ಟು ವಿನೋದ ಇವಂದು, ಇವನೋ ಇವನ ಭವಿಷ್ಯವೋ ಅಂದ್ಬಿಟ್ಟು ಭೀಮ ಕಹಿಯಾಗಿ ನಗ್ತಾನೆ. ಅವನ ಆರ್ಭಟವನ್ನು ಲೆಕ್ಕಿಸದೆ ಕೃಷ್ಣ ಮುಂದುವರಿಸ್ತಾನೆ, ನೋಡು, ನಿನ್ನನ್ನು ಬಿಟ್ಟು ಹಸ್ತಿನಾಪುರಕ್ಕೆ ನಾನು ಹೋದರೆ ಹಿರಿಯಣ್ಣ ಪಟ್ಟಾಭಿಷೇಕ ಮಾಡಿಕೊಳ್ಳೋದಿಲ್ಲ, ಹಾಗಾಗಿ ನೀನು ನನ್ನ ಜೊತೆ ಬರಬೇಕು ಅಂತ. ಆದರೆ ಅವನ ಮಾತನ್ನು ಕೇಳೋ ಸಹನೆ ಭೀಮನಿಗೆ ಇರೋದಿಲ್ಲ. ಪಟ್ಟಕ್ಕೆ ಕೂಡೋಕ್ಕೆ ಯೋಗ್ಯನೇ ಅಲ್ಲ ನಮ್ಮಣ್ಣ ಅನ್ನಿಸ್ಕೊಂಡವನು. ತನ್ನನ್ನು ನಮ್ಮನ್ನು ದೇಶ ಆತ್ಮ ಎರಡನ್ನೂ ಸೇರಿಸಿ ನಮ್ಮ ಕಟ್ಟ ವೈರಿಯಾದಂತಹ ಆ ದುರ್ಯೋಧನನಿಗೆ ಮಾರಿಬಿಡೋದೊಂದೇ ಅವನಿಗೆ ಗೊತ್ತಿರೋದು ಅಂತ ಹೇಳ್ತಾನೆ. ಆಮೇಲೆ ಕೃಷ್ಣ ಮುಂದುವರಿಸ್ತಾನೆ, ನಾನೀಗ ದ್ರೌಪದಿಯನ್ನು ನೋಡೋಕ್ಕೂ ಕೂಡ ಆಗೋದಿಲ್ಲ, ಏಕೆಂದರೆ ನನ್ನ ಸಲಹೆ ಹಾಗೇನೆ ಆಕೆ ನಿಮ್ಮನ್ನೆಲ್ಲರನ್ನ ಮದುವೆ ಆದಳು. ಈಗ ನೀನಲ್ಲಿ ಇಲ್ಲದೆ ಹೋದರೆ ಅವಳು ತನ್ನ ತವ್ರ ಮನೆಗೆ ಹೋಗೋಕ್ಕೆ ನಿರ್ಧಾರ ಮಾಡಿಬಿಟ್ಟಿದ್ದಾಳೆ ಅಂತಾನೆ. ಹೋಗಲಿ, ಆದಷ್ಟು ಬೇಗ ಹೋಗಲಿ, ಈ ವ್ಯರ್ಥ ಜೀವಿಗಳ ಜೊತೆ ಇರೋಕ್ಕಿಂತ ಆಕೆ ತವ್ರ ಮನೆಗೆ ಹೋಗೋದೇ ಒಳ್ಳೆಯದು ಅಂತ ಭೀಮ ಮತ್ತೆ ಹೇಳ್ತಾನೆ. ಆಗ ಭೀಮನ ತೋಳನ್ನು ಜಗ್ಗಿ ಕೃಷ್ಣ ಹೇಳ್ತಾನೆ, ನೋಡು, ನನ್ನ ಮಾತು ಕೇಳು ಅಂತ. ಇಲ್ಲ, ನಾನು ಕೇಳೋದಿಲ್ಲ, ಆಗಿದ್ದಾಗಲಿ ನೀನು ಹಸ್ತಿನಾಪುರಕ್ಕೆ ಹೋಗು ಅಂತ ಭೀಮ ತನ್ನ ಪಟ್ಟನ್ನು ಬಿಡೋದಿಲ್ಲ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಬೇಕಾದ್ದಾಗಲಿ, ನಾನಂತೂ ನಿನ್ನನ್ನು ಬಿಟ್ಟು ಹಸ್ತಿನಾಪುರಕ್ಕೆ ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಅವನ ತೋಳನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾನೆ. ನೋಡು, ಕಾಶಿ ರಾಜ್ಕುಮಾರಿ ನಿನಗೆ ಗೊತ್ತಲ್ವಾ, ನೀನು ಅವಳನ್ನು ಬಿಟ್ಟು ಹೋಗ್ಬಿಟ್ರೆ ಅವಳು ನಾಲ್ಗೆ ಕಡ್ಕೊಂಡು ನನ್ನ ಕಾಲು ಹತ್ತಿರ ಸತ್ತು ಬೀಳ್ತೀನಿ ಅಂತ ಶಪಥ ಮಾಡಿದ್ದಾನೆ. ನನ್ನ ಕಾಲ ಹತ್ರ ಆ ಹುಡುಗಿ ಸಾಯೋದನ್ನು ನಾನು ಹೇಗೆ ನೋಡಲಿ, ನಿನ್ನಷ್ಟು ಕಠಿಣ ಮನಸ್ಸು ನನಗಿಲ್ವಲ್ಲ ಅಂತಾನೆ. ಜಲಂಧರಿಯ ಹೆಸರನ್ನು ಕೇಳಿದ ತಕ್ಷಣ ಭೀಮ ಮುಂದಕ್ಕೆ ಹೋಗದೆ ಹಾಗೆ ನಿಂತ್ಕೊಂಡ್ಬಿಡ್ತಾನೆ.
ಹೇಳ್ತಾನೆ, ಅಲ್ಲ, ಆ ತರುಣಿ ಬದುಕೋಕ್ಕೆ ಯೋಗ್ಯವಳು ಅಂತ ನಿನಗನ್ಸುತ್ತಾ? ಲೋಕದ ಎಲ್ಲ ಹೆಂಗಸರ ಕಪಟನೂ ಅವಳು ಪುಟ್ಟ ತಲೆಯಲ್ಲೇ ತುಂಬಿಕೊಂಡಿದೆಯಲ್ಲ ಅಂತ ಭೀಮ ತಿರಸ್ಕಾರದಿಂದ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಭೀಮ, ಜಲಂಧರೆ ವಿಷಯದಲ್ಲಿ ನೀನು ತುಂಬ ಅನ್ಯಾಯ ಮಾಡ್ತಾ ಇದೀಯಾ ಅಂತ. ಕೃಷ್ಣ ಈ ಮಾತನ್ನು ತಣ್ಣಗೆ ಏನು ಬಿಸಿ ಇಲ್ಲದೆ ಹೇಳಿದ್ದನ್ನು ಕೇಳಿ ಭೀಮಂಗೆ ರೇಗಿ ಹೋಗುತ್ತೆ. ದುರ್ಯೋಧನ ಹಸ್ತಿನಾಪುರವನ್ನು ಆಳಬೇಕು ಅಂತ ನಿನ್ನಿಂದ ಮಾತು ತೊಗೊಂಡವಳಲ್ವ ಅವಳು, ಅವಳಿಂದಲೇ ಇಷ್ಟೆಲ್ಲ ಆಗ್ತಾ ಇರೋದು ಅಂತ ಸಿಟ್ಟು ಮಾಡ್ಕೊಂಡು ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಲ್ಲ, ಅವಳನ್ನು ನೋಡಬೇಕು, ಅವಳ ಬಯಕೆಯನ್ನು ಸಲ್ಲಿಸಬೇಕು ಅಂತ ನೀನು ತಾನೇ ಅಪೇಕ್ಷೆ ಮಾಡಿದ್ದು, ನೀನೇ ತಾನೇ ಅವಳನ್ನು ನನ್ನ ಹತ್ರ ಕರ್ಕೊಂಡು ಬಂದಿದ್ದು ಅಂತ ಕೃಷ್ಣ ಹೇಳ್ತಾನೆ. ಭೀಮ ನಿಂತೇ ಇರ್ತಾನೆ. ನನ್ನ ಕಾಲವನ್ನು ಯಾಕೆ ವ್ಯರ್ಥ ಮಾಡ್ತಾ ಇದ್ದೀರಾ, ಹೊರಟು ಬಿಡಿ ಅಂತ ಕೂಗ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಣ್ಣ, ನಿನಗೆ ಹಿಂದಕ್ಕೆ ಬರೋಕ್ಕೆ ಇಷ್ಟ ಇಲ್ಲದಿದ್ದರೆ ಹೋಗಲಿ, ನಿನ್ನ ಜೊತೆಗೆ ನಾನು ಬರ್ತೀನಿ, ಅದಕ್ಕಾದರೂ ಒಪ್ಕೊ, ನಿನ್ನನ್ನು ಬಿಟ್ಟು ನಾನು ಹೋಗೋದಿಲ್ಲ. ಒಂದು ವೇಳೆ ನಿನಗೆ ನಾನು ಬರೋದು ಇಷ್ಟ ಇಲ್ಲಂದರೆ ನಾನು ಹಸ್ತಿನಾವತಿಗಂತೂ ಹಿಂತಿರುಗಿ ಹೋಗೋದಿಲ್ಲ, ನಾನು ನನ್ನ ದ್ವಾರಕೆಗೆ ಹಿಂತಿರುಗ್ತೀನಿ ಅಂತ ಹೇಳ್ತಾನೆ. ಆಯಿತು, ಎಷ್ಟು ಬೇಗ ಆದರೆ ಅಷ್ಟು ಬೇಗ ನೀನು ಹೋಗು, ಎಲ್ಲರಿಗಿಂತ ದೊಡ್ಡ ಕೇಡಿಗ ನೀನು, ಸವಿ ನುಡಿಯನ್ನು ಆಡಿಬಿಟ್ಟು ಎಲ್ಲ ಪಿತೂರಿಗಾರರಿಗೆ ನೀನು ದೊಡ್ಡ ಮನುಷ್ಯನಾಗಿ ಕೂತಿದೀಯಾ ಅಂತ ಭೀಮ ಕೃಷ್ಣನಲ್ಲಿ ಬೇಸರದಿಂದ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಭೀಮ, ನೀನು ಯಾವಾಗಲೂ ನ್ಯಾಯಶಾಲಿ, ನಾನು ಏನು ಮಾಡಿದೆ ಹೇಳು, ಹೀಗೆ ಸುಮ್ಮ ಸುಮ್ಮನೆ ಬೈತಾ ಇದೆಯಲ್ಲ ಅಂತ ಅತಿ ವಿನಯದಿಂದ ಕೇಳ್ತಾನೆ. ಆಗ ಭೀಮ ಸೊಂಟದ ಮೇಲೆ ಕೈ ಇಟ್ಕೊಂಡು ಕೃಷ್ಣನ ಕಡೆ ತಿರುಗ್ತಾನೆ. ಏನು ಮಾಡಿಲ್ಲ ನೀನು ಹೇಳು, ನಾನು ಯುವರಾಜ ಆದಾಗ ಕಾಶಿ ರಾಜಕುಮಾರಿಯನ್ನು ಮದುವೆ ಆಗಬಹುದು ಅಂತ ನನ್ನ ಜಂಬವನ್ನು ಮಿಡಿದಿದ್ದೆ ಅಂತೇಳಿ ಹೇಳ್ತಾನೆ. ಹೌದು, ಹಾಗೆ ಹೇಳಿದೆ, ನಾನು ಜಲಂಧರಿಗೂ ಅದನ್ನೇ ಹೇಳಿದ್ನಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮಂಗೆ ಇನ್ನೂ ಸಿಟ್ಟು ಬರುತ್ತೆ. ನಿನ್ನ ಎರಡು ನಾಲ್ಗೆಗೆ ಸಮವಾದದ್ದು ಯಾವುದೂ ಇಲ್ಲ ಅಂತ ಕಾಣುತ್ತೆ, ನೀನು ನನಗೆ ಹಿತವನ್ನು ಮಾಡ್ತೀಯಾ ಅಂತ ನಾನು ಅಂದ್ಕೊಂಡ್ರೆ ದುರ್ಯೋಧನ ತನ್ನ ಕುಲಾರ್ಜಿತವನ್ನೆಲ್ಲ ಎತ್ತು ಹಾಕಲಿ ಅಂತ ಮಾತು ಕೊಟ್ಟಿದ್ದೀಯಲ್ಲ ಅಂತಾನೆ. ಹೌದು, ದುರ್ಯೋಧನ ಹಸ್ತಿನಾಪುರದಲ್ಲಿ ಆಳ್ತಾನೆ, ಭಾನುಮತಿಗೆ ಮಾತು ಕೊಟ್ಟಿದ್ದೆ ಅಂತ ಕೃಷ್ಣ ಮತ್ತೆ ಹಸನ್ಮುಖನಾಗಿ ನಗ್ತಾನೆ. ನೀನು ಎಷ್ಟು ನಾಚಿಕೆಗೇಡಿ ಅಲ್ವಾ, ನಾನು ಇಷ್ಟು ಬೈತಿದ್ರು ನಿಂಗೆ ನಾಚಿಕೆ ಆಗೋದಿಲ್ವಾ, ಅಸಹ್ಯ ಆಗೋದಿಲ್ವಾ ಅಂತ ಭೀಮ ಸಿಟ್ಟಿನಿಂದ ಕೇಳ್ತಾನೆ. ಕೃಷ್ಣ ನಗ್ತಾನೆ. ಸತ್ಯದ ಹಾಗೆ ನಡೆಯೋಕ್ಕೆ ನನಗೆ ಯಾಕೆ ನಾಚಿಕೆ, ನಂಗೆ ನಾಚಿಕೆನೇ ಇಲ್ವಲ್ಲ ಅಂತಾನೆ. ಸತ್ಯನಾ, ನೀನು ಸತ್ಯನ ನುಡಿತಾ ಇರೋದು ಅಂತ ಭೀಮ ಹೇಳ್ತಾನೆ. ಹೌದು ಅಂತ ಕೃಷ್ಣ ಗಂಭೀರವಾಗಿ ಹೇಳ್ತಾನೆ. ನೋಡು, ನಿಜವಾಗ್ಲೂ ಹೇಳ್ತೀನಿ ಕೇಳು, ಸತ್ಯವನ್ನು ಕೇಳಿದಾಗ ನೀನು ರೇಗಬೇಡ. ದುರ್ಯೋಧನ ಹಸ್ತಿನಾಪುರವನ್ನು ಆಳದೇ ಇದ್ದರೆ ನಿಮ್ಮ ವಂಶಾರ್ಜಿತವನ್ನು ನೀವು ಅನುಭವಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ. ಆಗ ಭೀಮನಿಗೆ ಇನ್ನೂ ಸಿಟ್ಟು ಬರುತ್ತೆ. ಅಲ್ಲ, ನಿನ್ನ ಸಂಗಡ ನಾನು ಮಾತಾಡೋದೇ ತಪ್ಪು, ನೀನು ಹೊರಟೋಗು, ಇಲ್ಲಾಂದರೆ ನಿನ್ನ ತಲೆ ಹೊಡಿತೀನಿ ಅಂತ ಕೃಷ್ಣನಿಗೆ ಹೊಡೆಯೋನು ಹಾಗೆ ಅವನು ಹೆಜ್ಜೆ ಮುಂದೆ ಹಾಕ್ತಾನೆ. ಸಾತ್ಯಕಿ ಇಬ್ಬರ ಮಧ್ಯೆ ನುಗ್ಗುತ್ತಾನೆ. ಆದರೆ ಕೃಷ್ಣ ಅವನನ್ನು ಪಕ್ಕಕ್ಕೆ ತಳ್ತಾನೆ. ಸಾತ್ಯಕಿ, ಭೀಮನಿಗೆ ಅಡ್ಡ ಬರಬೇಡ, ಅವನು ನನಗೆ ಹಿರಿಯ ಅಣ್ಣ ಇದ್ದ ಹಾಗೆ, ಇಷ್ಟಪಟ್ಟರೆ ಅವನಿಗೆ ನನ್ನನ್ನು ಹೊಡೆಯೋ ಅಧಿಕಾರನೂ ಇದೆ ಅಂತ ಹೇಳಿಬಿಟ್ಟು ಭೀಮ ಈಗ ನಾನು ನಿರ್ಧಾರ ಮಾಡಿದ್ದೀನಿ, ನೀನು ಹೇಳಿದ ಹಾಗೆ ನಾನು ಮಾಡ್ತೀನಿ, ನಾನು ಏನು ಮಾಡಬೇಕು ಹೇಳು ಅಂತ ಕೇಳ್ತಾನೆ. ನೀನು ಬಹಳ ಮೋಸಗಾರ, ಕಪಟಿ ನೀನು ಅಂತ ಹೇಳ್ಬಿಟ್ಟು ಭೀಮ ಹೇಳ್ತಾನೆ. ಒಂದು ಕೆಲಸ ಮಾಡು, ನಿನ್ನ ಸೇವೆ ಮಾಡಲಿಕ್ಕೆ ನನಗೆ ಒಂದೇ ಒಂದು ಅವಕಾಶ ಕೊಡು ಅಂತ ಕೃಷ್ಣ ಹೇಳ್ತಾನೆ. ನೀನು ನನ್ನ ಸೇವೆ ಮಾಡದ ಅಂತ ಹೇಳ್ಬಿಟ್ಟು ಭೀಮ ತಿರಸ್ಕಾರದಿಂದ ಕೂಗ್ತಾನೆ. ಯಾವಾಗಲೂ ಎಲ್ಲರೂ ನಿನ್ನ ಸೇವೆ ಮಾಡಬೇಕು, ನಿನ್ನ ಪೂಜೆ ಮಾಡಬೇಕು, ಜಯ ಜಯ ಕೃಷ್ಣ ಅಂತ ಕೂಗಬೇಕು ಅಂತ ನಿನಗೆ ಆಸೆ, ಅಂತಹ ನೀನು ನನಗೆ ಸೇವೆ ಮಾಡ್ತೀಯಾ, ಎಷ್ಟು ಹಾಸ್ಯ ಮಾಡ್ತಾ ಇದೀಯಲ್ಲ ಅಂಥೇಳಿ ಕೃಷ್ಣನನ್ನು ನಿಂದಿಸ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.